ನಾವು ಇಂದು ದೇವರನ್ನೇ ಭ್ರಷ್ಟಾಚಾರದ, ಅನಾಚಾರದ, ಅಪಪ್ರಚಾರದ ಕೆಲಸಕ್ಕೆ ಎಳೆದು ತಂದಿದ್ದೇವೆ. ಭಕ್ತಿಯ ಸ್ಥಳವನ್ನ ಭಯ ಹುಟ್ಟಿಸುವ ಸ್ಥಳವನ್ನಾಗಿ ಮಾರ್ಪಡಿಸುತ್ತಿರುವುದು ಆತಂಕಕರ ಸಂಗತಿಯಾಗಿದೆ. ದೇವರು, ಧರ್ಮ ಹಾಗೂ ಪುರಾಣಗಳ ಸಂಗತಿಗಳನ್ನು ವರ್ತಮಾನದ ಜೊತೆಗೆ ಸಂವಹನ ಮಾಡಬೇಕಾದ ಅಗತ್ಯವಿದೆ ಎಂದು ಸಾಹಿತಿ ಶ್ರೀದೇವಿ ಕೆರೆಮನೆ ಹೇಳಿದರು. ದಾಂಡೇಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ತಿಂಗಳವಾರ ಸಾಹಿತ್ಯ ಸರಣಿ ಕಾರ್ಯಕ್ರಮದಡಿಯಲ್ಲಿ ಹಮ್ಮಿಕೊಂಡ ಸಾಹಿತಿ ಪ್ರವೀಣ್ ನಾಯ್ಕ್ ಅವರ ಈ ಸಮಯ ಕಳೆದು ಹೋಗುತ್ತದೆ ಎಂಬ ಕೃತಿಯ ಅವಲೋಕನ ಮಾಡಿ ಸಾಹಿತಿ ಶ್ರೀದೇವಿ ಕೆರೆಮನೆಯವರು ಮಾತನಾಡಿದರು. ಸಾಹಿತ್ಯ ಇಂತಹ ಸೂಕ್ಷ್ಮ ಸಂಗತಿಗಳ ಮೇಲೆ ಬೆಳಕು ಚೆಲ್ಲುವ ಕೆಲಸವನ್ನ ಮಾಡಬೇಕಾಗಿದೆ. ಅಂತಹ ಅನೇಕ ವಿಚಾರಗಳು ಪ್ರವೀಣ್ ನಾಯ್ಕರ ಈ ಕೃತಿಯಲ್ಲಿ ಕಂಡುಬರುತ್ತದೆ. ಪುರಾಣ ಪಾತ್ರಗಳು ಮತ್ತೆ ಅದರೊಳಗಿರುವ ವೈರುಧ್ಯಗಳ ಬಗ್ಗೆ ಬಿಡಿಬಿಡಿಯಾಗಿ ಪ್ರವೀಣ್ ನಾಯ್ಕರು ತಿಳಿಸಿ ಹೇಳಿದ್ದಾರೆ. ಎಲ್ಲಾ ವಯೋಮಾನದವರು ಓದಿ ಅರ್ಥೈಸಿಕೊಳ್ಳುವಷ್ಟು ಸುಲಭವಾಗಿದೆ ಎಂದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ದಾಂಡೇಲಿ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಸಂತೋಷ್ ಚವ್ಹಾಣ್ ಅವರು, ನಾವು ಮನುಷ್ಯನನ್ನ ಆತನ ಜ್ಞಾನ, ವಿದ್ವತ್ತು, ಅನುಭವಗಳಿಂದ ಅಳೆಯಬೇಕೇ ಹೊರತು ಶ್ರೀಮಂತಿಕೆಯಿಂದ ಅಳೆಯಬಾರದು. ನಮ್ಮ ನಡವಳಿಕೆಯಲ್ಲಿಯೇ ನಾವು ನಮ್ಮತನವನ್ನ ಹಾಗೂ ಮಾನವೀಯತೆಯನ್ನ ತೋರಿಸಬೇಕು. ಆದರೆ ಇಂದು ಆಧುನಿಕತೆಯ ಶೋಕಿಯಲ್ಲಿ ಮನುಷ್ಯ ಮೌಲ್ಯಗಳನ್ನ ಮಾರಿಕೊಳ್ಳುವಂತಹ ನಿದರ್ಶನಗಳನ್ನ ಕಾಣುತ್ತಿದ್ದೇವೆ. ಪುರಾಣದ ಕತೆ ಮತ್ತು ಪಾತ್ರಗಳಲ್ಲಿ ಒಂದೊಂದು ವ್ಯಕ್ತಿತ್ವದ ಜೊತೆಗೆ ಸಂದೇಶವಿದೆ ಎನ್ನುವುದು ನಿಜ. ಆದರೆ ಆ ಪಾತ್ರಗಳೆಲ್ಲವೂ ಈ ವರ್ತಮಾನದಲ್ಲಿ ವಾಸ್ತವವಾಗಿ ಉಳಿದುಕೊಂಡಿಲ್ಲ. ಇಂತಹ ಪುರಾಣ ಕಥೆಗಳ ಪಾತ್ರಗಳಲ್ಲಿ ಬರುವ ಸಂದರ್ಭಗಳನ್ನ ಇವತ್ತಿನ ವರ್ತಮಾನಕ್ಕೆ ಹೋಲಿಸಿ ತಮ್ಮ ಲೇಖನಗಳಲ್ಲಿ ಬರೆದಿರುವ ಪ್ರವೀಣ್ ನಾಯ್ಕ್ ಅವರ ಬರಹಗಳಲ್ಲಿ ಸಶಕ್ತವಾದ ಸಂವೇದನೆಗಳಿವೆ ಎಂದರು. ಕೃತಿಕಾರ ಪ್ರವೀಣ್ ಜಿ ನಾಯಕ್ ಮಾತನಾಡಿ, ಸಾಹಿತ್ಯ ಯಾವತ್ತೂ ನಿಂತ ನೀರಾಗಬಾರದು, ಅದು ಹೊಸ ಆಲೋಚನೆಗಳ ಜೊತೆಗೆ ಮುನ್ನಡೆಯುತ್ತಿರಬೇಕು. ಹಿಂದೆ ಹೇಳಿದ್ದು ನಡೆದಿದ್ದು ಎಲ್ಲವೂ ಈಗ ವಾಸ್ತವವಾಗುವುದಿಲ್ಲ. ಪುರಾಣ ಪಾತ್ರಗಳಲ್ಲಿ ಬರುವ ಸಂಘರ್ಷಗಳ ಬಗ್ಗೆ, ವೈರುಧ್ಯಗಳ ಬಗ್ಗೆ ಇಂದಿನ ಬರಹಗಾರರು ವಿಮರ್ಶೆ ಮಾಡಬೇಕಾದ ಅಗತ್ಯವಿದೆ. ಹಳೆಯದನ್ನೇ ಹೇಳುವುದಕ್ಕಿಂತ ಹೊಸದನ್ನ ಹೇಳಿ ಜನರ ಆಲೋಚನಾ ಕ್ರಮಗಳನ್ನ ಬದಲಿಸುವ ಕೆಲಸವನ್ನ ಬರಹಗಾರರು ಮಾಡಬೇಕು ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಬಿಎನ್ ವಾಸರೆ ಮಾತನಾಡಿ, ಸಾಹಿತ್ಯ ವೈಜ್ಞಾನಿಕ ಸತ್ಯಗಳನ್ನ ಹೇಳುವ ಕೆಲಸವನ್ನ ಮಾಡಬೇಕಾಗಿದೆ. ಅಂತಹ ಕೆಲಸವನ್ನ ಪ್ರವೀಣ್ ನಾಯ್ಕರು ತಮ್ಮ ಕೃತಿಯಲ್ಲಿ ಮಾಡಿ ತೋರಿಸಿದ್ದಾರೆ. ನಂಬಿಕೆ ಇರಬೇಕು, ಆದರೆ ಅಪನಂಬಿಕೆ ಮತ್ತು ಮೌಢ್ಯಗಳಿಂದ ಮನುಷ್ಯ ದೂರವಿರಬೇಕು. ಅನಿಷ್ಟ ಎನ್ನುವ ಬೆಕ್ಕನ್ನ ಮನೆಯಲ್ಲಿ ಸಾಕುತ್ತೇವೆ, ಆದರೆ ಗೋಮಾತೆ ಎನ್ನುವ ಹಸುವನ್ನ ಬೀದಿಯಲ್ಲಿ ಬಿಡುತ್ತೇವೆ. ಕಾಗೆ ಕೂಗಿದರೆ ಅನಿಷ್ಟ ಎಂದು ಓಡಿಸುತ್ತೇವೆ, ಆದರೆ ಹಬ್ಬ ಹಾಗೂ ಶ್ರಾದ್ದಗಳಲ್ಲಿ ಮೊದಲ ಎಡೆಯನ್ನೇ ಕಾಗೆಗೆ ಇಡುತ್ತೇವೆ. ನಮ್ಮೊಳಗಿರುವ ಮಾನವನ ಇಂತಹ ವೈರುಧ್ಯಗಳ ಬಗ್ಗೆ ನಾವು ವಿಮರ್ಶೆ ಮಾಡಬೇಕು. ಬರಗಾಲದ ವಾಸ್ತವವನ್ನ ಜನರಿಗೆ ತಿಳಿಸುವ ಕೆಲಸ ಮಾಡಬೇಕು. ಅದೇ ನಿಜವಾದ ಸಾಹಿತ್ಯ ಎಂದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್ ಮಾತನಾಡಿ, ಆನೆಹೊಸೂರು ಕನ್ನಡ ಸಾಹಿತ್ಯ ಪರಿಷತ್ತಿನ ದಾಂಡೇಲಿ ತಾಲೂಕು ಘಟಕದ ಅಧ್ಯಕ್ಷ ನಾರಾಯಣ್ ತಿಂಗಳವಾರು ಹಮ್ಮಿಕೊಂಡಿರುವ ಸರಣಿ ಕಾರ್ಯಕ್ರಮದ ಬಗ್ಗೆ ತಿಳಿಸಿ ಕಾರ್ಯಕ್ರಮದ ದಾಸೋಹ ನೀಡುತ್ತಿರುವ ಎಲ್ಲ ಸಹೃದಯಗಳಿಗೆ ಅಭಿನಂದಿಸಿದರು. ಕಾರ್ಯಕ್ರಮದ ದಾಸೋಹಿಗಳಾಗಿದ್ದ ಪ್ರವೀಣ್ ಜಿ ನಾಯಕ್ ಹಾಗೂ ನಾಗರೇಖಾ ಗಾಂವ್ಕರ್ ದಂಪತಿಯನ್ನ ಕಸಾಪ ಪದಾಧಿಕಾರಿಗಳು ಸನ್ಮಾನಿಸಿ ಗೌರವಿಸಿದರು. ಸಾಹಿತಿ ನಾಗರೇಖಾ ಗಾಂವ್ಕರ್ ಸ್ವಾಗತಿಸಿದರು. ಕಸಾಪ ದಾಂಡೇಲಿ ತಾಲೂಕು ಘಟಕದ ಕಾರ್ಯದರ್ಶಿ ಪ್ರವೀಣ್ ನಾಯಕ್ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಸಾಹಿತಿ ವೆಂಕಮ್ಮ ನಾಯಕ್ ವಂದಿಸಿದರು. ಉಪನ್ಯಾಸಕಿ ಅನಿತಾ ಕುಮಾರಿ ನಿರೂಪಿಸಿದರು. ಕಸಾಪ ಗೌರವ ಕಾರ್ಯದರ್ಶಿ ಗುರುಶಾಂತ್ ಜಡೆಹಿರೇಮಠ, ಗೌರವ ಕೋಶಾಧ್ಯಕ್ಷ ಶ್ರೀಮಂತ ಮದರಿ ಹಾಗೂ ಕಲ್ಪನಾ ಪಾಟೀಲ್, ಆಶಾ ದೇಶಪಾಂಡಾರಿ, ಸುರೇಶ್ ಪಾಲನ್ಕರ್ ಇತರರು ಸಹಕರಿಸಿದ್ದರು. Canara plus news, Dandeli.